ಹಲೋ, ಹಾಯ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ನಿಮ್ಮೆಲ್ಲರ ಆಶೀರ್ವಾದದಿಂದ. Welcome back to Adithya Abhi vlogs YouTube channel. Friends, ಈ ಬ್ಲಾಗ್ ಏನಪ್ಪ ಅಂತ ಅಂದರೆ, ನಾನಿಷ್ಟು ದಿನ ನಾನು ಯಾವುದೇ ಬ್ಲಾಗ್ಸ್, ಯಾವುದೇ ವೀಡಿಯೋಸ್ನು ಮಾಡ್ಕೊಳಕ್ಕಾಗ್ತಾ ಇರಲಿಲ್ಲ. ನನಗೆ ಯಾವ್ದಾರ ವೀಡಿಯೋಸ್ ಮಾಡ್ಕೊಂತು ಅಂತ ಅಂದರೆ ಏನಾಗ್ತಿತ್ತು, ನನಗೆ ಅಲ್ಲಿ ಕೆಲಸದ ಬಗ್ಗೆ ಕಾನ್ಸಂಟ್ರೇಷನ್ ಕಡಿಮೆ ಆಗ್ತಾಯಿತ್ತು. ನನಗೆ ನಾನು ಕಲಿಯೋಕ್ಕೆ ಹೋಗಿದ್ದು ವಿದ್ಯೆದ ಬಗ್ಗೆ ಕಾನ್ಸಂಟ್ರೇಷನ್ ಕಡಿಮೆ ಆಗ್ತಾಯಿತ್ತು. ಆದ್ದರಿಂದ ನಾನು ಆದಷ್ಟು ವೀಡಿಯೋಸ್ನ, ಬ್ಲಾಗ್ಸ್ನ ಅವಾಯ್ಡ್ ಮಾಡಿ ಬ್ಲಾಗ್ಸ್ ಹಾಕೋದನ್ನೇ ಕಂಪ್ಲೀಟ್ಲಿ ಬಿಟ್ಬಿಟ್ಟೆ ನಾನು. ಬಿಟ್ಬಿಟ್ಟು ನನ್ನ ಕೆಲಸದ ಕಡೆ ನಾನು ಫೋಕಸ್ನ ಮಾಡಿದಂಥದ್ದು. ಇವತ್ತು ನಾನು ಬ್ಲಾಗ್ನ ಹಾಕ್ತಿರೋ ವಿಚಾರ ಏನಪ್ಪ ಅಂತ ಅಂದರೆ, ಯಾರಿಗಾದ್ರೂ ಬ್ಯೂಟಿಷಿಯನ್ ಆಗಬೇಕು ಅಂತ ಆಸೆ ಇತ್ತು ಅಂತ ಅಂದರೆ ಖಂಡಿತವಾಗ್ಲೂ ಜೆ ಪಿ ನಗರ ದಿಶ ದಕ್ಷಿಣ ಕಪ್ಪೆ ಅಂತ ಇದೆ. ಅದ್ರ ಮೇಲ್ಗಡೆ ಸೆಕೆಂಡ್ ಫ್ಲೋರಲ್ಲಿ ನಮ್ಮ ದುರ್ಗಾ ಅಕಾಡೆಮಿ ಅಂತ ಇದೆ ನಮ್ಮ ಮೇಡಮ್ದು. ಅಲ್ಲಿ ಹೋಗಿ ಖಂಡಿತವಾಗ್ಲೂ ಜಾಯಿನ್ ಆಗ್ಬೋದು. ಓದಕ್ಕೆ ಬರಲೇಬೇಕು ಅಂತೇನಿಲ್ಲ, ಎಜುಕೇಷನ್ ಇರೋರು ಹೋಗ್ಬೋದು, ನಾನ್ ಎಜುಕೇಷನ್ ಎಜುಕೇಷನ್ ಇಲ್ಲದವರು ಕೂಡ ಹೋಗ್ಬೋದು. ಆರಾಮ್ಸೆ ಎಲ್ಲರೂ ಕೈ ಹಿಡ್ದು ಹೇಳ್ಕೊಡ್ತಾರೆ. ಸೊ ಆದ್ದರಿಂದ ನಿಜವಾಗ್ಲೂ ತುಂಬ ನಾನು ಹಾರ್ಟ್ಲಿ ಹೇಳ್ಕೊತೀನಿ, ಆರಾಮಾಗಿ ಹೋಗಿ ಕಲಿಬೋದು. ಆ್ಯಂಡ್ ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂತಂದರೆ, ಫೈನಲಿ ನಾನು ಇಷ್ಟಪಟ್ಟಂತೆ ನನ್ನ ಚಿಕ್ಕ ವಯಸ್ಸಿನ ಡ್ರೀಮ್ ಇದು ಡ್ರೀಮ್ ಆಗಿತ್ತಿದ್ದು. ನಾನು ಕೊನೆಗೆ ಮೇಕಪ್ನ ಫುಲ್ ಕಂಪ್ಲೀಟ್ಲಿ ಕಲ್ತಾಯಿತು. ಯಾವ ಥರ ಮೇಕಪ್ ಬೇಕು ಅಂತ ಯಾರೇ ಕೇಳಿದ್ರು ನಾನು ಖಂಡಿತವಾಗ್ಲೂ ನಾನು ಮಾಡ್ಕೊಡೋದಕ್ಕೆ ರೆಡಿ ಇದ್ದೀನಿ. ನಿಮಗೆ ಬ್ರೈಡಲ್ ಮೇಕಪ್ ಇರ್ಬೋದು, ಆ್ಯಂಡ್ ರಿಸೆಪ್ಷನ್ ಮೇಕ ರಿಸೆಪ್ಷನ್ದು ಮುಹೂರ್ತ ಮೇಕಪ್ಪು, ರಿಸೆಪ್ಷನ್ ಮೇಕಪ್, ಇಲ್ಲ ಕಪಲ್ಸ್ ಮೇಕಪ್ ಬೇಕಾ, ಅಥವಾ ಎಂಗೇಜ್ಮೆಂಟ್ ಮೇಕಪ್ ಬೇಕಾ, ಡ್ರಾಗ್ ಪ್ರೂಫ್ ಮೇಕಪ್ ಬೇಕಾ, ಆ್ಯಂಡ್ waterproof ಮೇಕಪ್ ಬೇಕಾ, sweet fruit ಮೇಕಪ್ ಬೇಕಾ, ಗ್ಲಾಸಿ ಕಿನ್ಸ್ ಗ್ಲಾಸಿ ಮೇಕಪ್ ಅಂತ ಬರುತ್ತೆ ಅದು ಬೇಕಾ, ಮಿರರ್ದು ಅಂತ ಮಿರರ್ ಮೇಕಪ್ ಅಂತ ಒಂದು ಬರುತ್ತೆ ಅದು ಬೇಕಾ, ನಿಮ್ಗೆ ಯಾವ ರೀತಿ ಮೇಕಪ್ ಬೇಕಿತ್ತು ಅಂತಂದರೂ ಖಂಡಿತ ಮೆಸೇಜ್ ಮಾಡಿ ಮೆಸೇಜ್ ಮಾಡಿ ನಾನು ನಿಮಗೆ ರಿಪ್ಲೈ ರಿಪ್ಲೈ ಮಾಡ್ತೀನಿ. ಯಾರಿಗೆ ಬೇಕಿತ್ತು ಅಂತಂದ್ರೂ ಕೂಡ ಖಂಡಿತ ನಾನು ಮಾಡಿಕೊಡ್ತೀನಿ ನಿಮಗೆ. ಆ್ಯಂಡ್ ಇನ್ನೊಂದು ವಿಚಾರ ಏನಪ್ಪ, ನಿಮಗೆ ನನ್ನ ಕಡೆಯಿಂದ ಹೋಮ್ ಸರ್ವಿಸ್ ಕೂಡ ಇದೆ. ಯಾರಿಗಾದರೂ ಹೋಮ್ ಸರ್ವಿಸ್ ಅಂದರೆ ಮನೆಗೆ ಬಂದು ಮೇಕಪ್ ಮಾಡ್ಕೊಡೋದಿರ್ಬೋದು, ಆ್ಯಂಡ್ ಮನೆಗೆ ಬಂದು ನಿಮಗೆ ಫೇಶಿಯಲ್ ಈ ಥರ ಏನಾರು ಬೇಕು ಅಂತ ಅಂದರೆ ಖಂಡಿತ ನಾನು ಹೋಮ್ ಸರ್ವಿಸ್ ಕೂಡ ನಾನು ಮಾಡಿಕೊಡ್ತೀನಿ. ಅಫೋರ್ಡಬಲ್ ಪ್ರೈಸಲ್ಲೇ ನಾನು ಮಾಡಿಕೊಡ್ತೀನಿ. ನಾನು ನಾನು ಫ್ರೆಷರ್ ಆಗಿರೋದ್ರಿಂದ ನೀವು ಫ್ರೆಷರ್ ಅಂತ ಅನ್ಕೊಳಕ್ಕೆ ಹೋಗ್ಬೇಡಿ. ನನ್ನ ಮೇಲೆ ನನ್ನ ಕಾನ್ಫಿಡೆನ್ಸಿಂದ ಅಂತ ನಾನು ಹೇಳ್ತಾ ಇಲ್ಲ. ನಾನು ಖಂಡಿತವಾಗ್ಲೂ ನಾನು ಹಂಡ್ರೆಡ್ ಪರ್ಸೆಂಟ್ ನನ್ನ ವರ್ಕ್ನ ನಾನು ಕಣ್ ನೀಟಾಗಿ ಮಾಡಿದ್ದೀನಿ ನಾನು. ಯಾಕೆ ಅಂತಂದರೆ ಇದು ಒಂದು ಟೈಮು ಕೆಲವೊಂದು ಅಕಾಡೆಮಿನಲ್ಲಿ one time, two time, three time ಅಂತ ಟ್ರೈನಿಂಗ್ ಅಂದರೆ ಕೈ ಪ್ರಾಕ್ಟೀಸ್ ಕೊಟ್ಟು ಇದು ಮಾಡ್ತಾರಲ್ಲ, ಆ ಥರ ಮಾಡಿಲ್ಲ. Maximum ten to fifteen times ನಾನು ಮೇಕಪ್ನ ಟ್ರೈ ಮಾಡಿ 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 ವೆರೈಟಿ ವೆರೈಟಿ ಮೇಕಪ್ ಆಲ್ಮೋಸ್ಟ್ ಒಂದು ಟೆನ್ ಟೈಪ್ಸ್ ಮೇಕಪ್ ಹೇಳ್ಕೊಟ್ಟಾಗ ಒಂದೊಂದನ್ನೇ ಫೋರ್ ಫೋರ್ ಟೈಮ್ ಅಂತ ಮಾಡಿರೋವಂಥದ್ದು. ಸೊ ನಿಜವಾಗ್ಲೂ ನನಗೆ ನಾನು ಫೈನ್ ನಾನು ಅಂದ್ಕೊಂಡೇ ಇರಲಿಲ್ಲ. ನಾನು ನಾನು ಅಂದ್ಕೊಂಡೆ ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ. ನಾನು ಸ್ಟಾರ್ಟಿಂಗ್ ಹೋದಾಗ ಅವರು ಇಂಗ್ಲೀಷ್ನಲ್ಲಿ ಮಾತಾಡ್ತಿದ್ದಾಗ ಅವಾಗ ಅಯ್ಯೋ ಇವ್ರು ಇಷ್ಟೊಂದು ಇಂಗ್ಲೀಷ್ನಲ್ಲಿ ಮಾತಾಡ್ತಾರೆ ಸಡನ್ ಅಂದರೆ ಅವ್ರು ಮಾತಾಡೋದು ಫೋ ಫಾಸ್ಟಾಗಿ ಮಾತಾಡ್ತಿರ್ತಾರೆ. ಫಾಸ್ಟಾಗಿ ಮಾತಾಡುವಾಗ ನಮ್ಗೆ ಅರ್ಥನೇ ಆಗ್ತಾ ಇರಲಿಲ್ಲ. ಸೊ ಆಮೇಲೆ ನಾವು ಅವ್ರಿಗೆಲ್ಲ ನಾವು ಅರ್ಥ ಆಗೋ ಥರ ಹೇಳಿದಾಗ ನಮಗೆ ಹೆಂಗೆ ಬೇಕು ಆ ರೀತಿ ಹೇಳ್ಕೊಡ್ತಾರೆ. ನಿಜವಾಗ್ಲೂ ನಮಗೆ ಇಂಥ ಒಂದು ಗೈಡು ಗೈಡ್ ಮಾಡೋರು ಈ ಥರ ಒಂದು ಟೀಚರ್ ನಮ್ಗೆ ಸಿಕ್ಕಿರೋದು ನಮಗೆ ನಿಜ ದೇವ್ರು ಕೊಟ್ಟಿರೋ ವರನೇ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಗೆ ಯಾರಿಗೆ ಕಲಿಯೋದಕ್ಕೆ ಇಷ್ಟ ಇದ್ರೂ ಹೋಗಿ ಆರಾಮ್ಸೆ ನೀವು ಅದೋದ್ರೆ ಏಯ್ಟ್ ಟೈಮ್ಸು ವರ್ಲ್ಡ್ ರೆಕಾರ್ಡರ್ ಅವರು ದುರ್ಗಾ ಮೇಡಮ್ ಅಂತಂದರೆ ಸಾಮಾನ್ಯವಲ್ಲ. ಆ್ಯಂಡ್ ಅವರು ಅಷ್ಟೇ ದೈವ ಭಕ್ತಿ ಕೂಡ ಅವರಿಗೆ. ಆದ್ದರಿಂದ ಅವರು ತುಂಬ ನೀಟಾಗಿ ಕೂಡ ಹೇಳ್ಕೊಡ್ತಾರೆ. ಆ್ಯಂಡ್ ಕಮಿಂಗ್ ಡೇಸ್ ಕಮಿಂಗ್ ಒಂದು ಟೆನ್ ಡೇಸ್ ಅಷ್ಟರಲ್ಲಿ ನಂದು ಬ್ಯೂಟಿಷನ್ ಕೂಡ ಕಂಪ್ಲೀಟ್ ಆಗುತ್ತೆ. ನಾನು ಮೇಕಪ್ ಅಂತೂ ಫುಲ್ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಮೇಕಪ್ ಇರ್ಬೋದು, ಸ್ಯಾರಿ ಡ್ರೇಪಿಂಗ್ ಇರ್ಬೋದು ಆ್ಯಂಡ್ ಹೇರ್ ಸ್ಟೈಲ್ದು ಇರ್ಬೋದು, ಪ್ರತಿಯೊಂದು ಕಂಪ್ಲೀಟ್ ಮಾಡ್ಕೊಂಡಿರೋ ಅಂಥದ್ದು. ನಾನು ಎಲ್ಲನೂ ಕಂಪ್ಲೀಟ್ ಮಾಡ್ಕೊಂಡು ಫೈನಲಿ ನಿಮ್ಗೆ ಯಾವ ರೀತಿ ಮೇಕಪ್ ಬೇಕು, ಬ್ರೈಡಲ್ಗೆ ಯಾವ ಥರ ಬೇಕು ಆ್ಯಂಡ್ ರಿಸೆಪ್ಷನ್ಗೆ ಯಾವ ಥರ ಬೇಕು, ಫೋಟೋಶೂಟ್ಗೆ ಯಾವ ಥರ ಬೇಕು ಆ್ಯಂಡ್ ನಾರ್ಮಲ್ ಫಂಕ್ಷನ್ಸ್ಗೆ ಇರ್ಬೋದು ಆ್ಯಂಡ್ ಸೆಲ್ಫ್ ಮೇಕಪ್ಪಿಂದ ಹಿಡಿದು ಪ್ರತಿಯೊಂದು ನಾನು ಕಂಪ್ಲೀಟಾಗಿ ನಾನು ಕಲ್ತಿರೋ ಅಂಥದ್ದು. ಆ್ಯಂಡ್ ಕಮಿಂಗ್ ಡೇಸಲ್ಲಿ ನಾನು ಬ್ಯೂಟಿಷನ್ನು ಕಲಿಯ ಬ್ಯೂಟಿಷನ್ದು ಕ್ಲಿಯರ್ ಮಾಡ್ಕೊತಾ ಇದ್ದೀನಿ. ನಿಮ್ಗೆ ಯಾರಿಗಾದರೂ ಯಾರಿಗೆ ರಿಕ್ವೈರ್ಮೆಂಟ್ ಇತ್ತು ಅಫೋರ್ಡಬಲ್ ಪ್ರೈಸಲ್ಲಿ ಯಾರಿಗೇ ಬೇಕು ಅಂತ ಅಂದ್ರೂ, ಕೆಲಸ ನೋಡಿ ಪೇಮೆಂಟ್ ಮಾಡ್ತೀನಿ ಅಂದ್ರೂ ಪರವಾಗಿಲ್ಲ, ಖಂಡಿತವಾಗ್ಲೂ ನನಗೆ ನನಗೂ ಕೂಡ ಸಹಾಯ ಮಾಡಿ ಆ್ಯಂಡ್ ಮೆಸೇಜ್ ಮಾಡಿ. ಖಂಡಿತವಾಗ್ಲೂ ನಾನು ಬಂದು ನಿಮಗೆ ಹೋಮ್ ಸರ್ವಿಸೇ ನಾನು ಮಾಡಿಕೊಡ್ತೀನಿ. ಆ್ಯಂಡ್ ನನ್ನನ್ನು ಎಷ್ಟು ಯಾರೆಲ್ಲ ಫಾಲೋ ಮಾಡ್ತಾಯಿದ್ದೀರಾ ಅವ್ರಿಗೆಲ್ಲರಿಗೂ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಅಂದರೆ ನಾನು ವೀಡಿಯೋಸ್ನ ಬ್ಲಾಗ್ಸ್ನ ನಾನು ಹಾಕಿಲ್ಲ ಅಂದ್ರೂ ನನಗೆ ಫಾಲೋವರ್ಸ್ನ ಫಾಲೋವರ್ಸ್ ಹಾಕ್ತಾಯಿದ್ದಾರೆ. Thank you so much ಅವ್ರೆಲ್ಲರಿಗೂ ನಾನು ಮನಸಾರೆ thanks ಅಂತ ಹೇಳ್ತೀನಿ. ಇದರಲ್ಲಿ ನಾನು ಮಾಡ್ಕೊಂಡಿರೋದೇ ಮೂರು ಮೂರು ಟೈಪ್ದು ಮೇಕಪ್ದು ಮಾತ್ರ ಮಾಡ್ಕೊಂಡಿದ್ದೀನಿ ವೀಡಿಯೋನ. ಡ್ರಾಫ್ ಪ್ರೂಫ್ ಒಂದು, waterproof ಒಂದು, ಮತ್ತು ಒಂದು sweet fruit ಒಂದು, ಇಷ್ಟೇ ನಾನು ಮಾಡ್ಕೊಂಡಿದ್ದಂಥದ್ದು, ಇನ್ಯಾವುದು ಮಾಡ್ಕೊಳಕ್ಕಾಗಲಿಲ್ಲ. ಅಷ್ಟನ್ನು ಮಾತ್ರ ಹಾಕಿರೋ ಅಂಥದ್ದು. ಆ್ಯಂಡ್ ಒಂದರಲ್ಲಿ ಮಾತ್ರ ಮೇಕಪ್ಪು ಕಂಪ್ಲೀಟ್ಲಿ ಮಾಡೋದನ್ನು ಆದಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ, ಇನ್ನು ಮಿಕ್ಕಿದ್ದನ್ನು ಯಾವುದು ಮಾಡೋಕ್ಕಾಗಿಲ್ಲ. ಆ್ಯಂಡ್ ಇನ್ನು ಕಮಿಂಗ್ ಕಮಿಂಗ್ ಮಂಡೇಯಿಂದ ಏನಿದೆ, ಮಂಡೇಯಿಂದ ನನ್ನ ಎವ್ರಿ ಡೇ ಬ್ಲಾಗ್ಸ್ ಮುಂಚೆ ಹೇಗೆ ಹಾಕ್ತೀನೋ ಅದೇ ರೀತಿ ಬ್ಲಾಗ್ಸ್ನ ಹಾಕ್ತೀನಿ ನಾನು. ಆ್ಯಂಡ್ ನಮಗೆ ಮಂಗಳವಾರ ನಮಗೆ ಅಥವಾ ಸೋಮವಾರ ನಮಗೆ ಸೆಮಿನಾರ್ ಇರೋದ್ರಿಂದ ಹಾಸನಲ್ಲಿ, ಹಾಸನ್ಗೆ ನಾವು ಸೆಮಿನಾರ್ಗೆ ಅಂತ ಹೇಳಿ ನಮ್ಮ ಟೀಮ್ ಎಲ್ಲ ಹೋಗ್ತಾ ಇರೋವಂಥದ್ದು. ಅದ್ರದ್ದು ಕೂಡ ಕಂಪ್ಲೀಟ್ ಬ್ಲಾಗ್ಸ್ನ ನಾನು ನಿಮಗೆ ಹಾಕ್ತೀನಿ. ಬಟ್ ಅದು long lengthy video lengthy vlogs ಆಗ್ಬೋದು ಮೇ ಬಿ, ಯಾಕೆಂತಾರೆ ಅರ್ಲಿ ಮಾರ್ನಿಂಗ್ ಎದ್ದು ಎಲ್ಲರೂ ಹೋಗ್ತಾರೋ ಅಂಥದ್ದು. ಆ್ಯಂಡ್ ಯಾರಿಗೆಲ್ಲ ಈ ಒಂದು ಬ್ಲಾಗ್ಸ್ ಇಷ್ಟ ಆಗಿದೆಯೋ ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಪ್ಲೀಸ್ ದಯವಿಟ್ಟು ಸಪೋರ್ಟ್ ಮಾಡಿ. ಇದೇ ರೀತಿ ನಿಮ್ಮ ಸಪೋರ್ಟ್, ಇದೇ ರೀತಿ ನಿಮ್ಮ ಆಶೀರ್ವಾದ ಸದಾ ನನ್ನ ಮೇಲಿರಲಿ ಅಂತ ನಾನು ಕೇಳ್ಕೊತೀನಿ. ಯಾರಿಗೆಲ್ಲ ಈ ವಿಡಿಯೋ ಈ ವಿಡಿಯೋ ಚೂರಾದರೂ ಲೈಕ್ ಆಗಿತ್ತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ದಯವಿಟ್ಟು ಫಾಲೋ ಮಾಡಿಕೊಂಡು ಬ್ಲಾಗ್ಸ್ನ ನೋಡಿ. Thank you all, bye.